ವೇದಿಕೆಯ ಜಿಲ್ಲಾ ಬೀದರ್ ಭಾಲ್ಕಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಇಂದು ಮ- ಪ್ರವಾಸಿ ಮಂದಿರದಲ್ಲಿ ತಾಲೂಕು ಅಧ್ಯಕ್ಷರನ್ನು ಹಾಗೂ ಪದಾಧಿಕಾರಿಗಳನ್ನು, ಆಟೋ ಚಾಲಕರ ಘಟಕ ಅಧ್ಯಕ್ಷರುಗಳನ್ನು ಆಯ್ಕೆ ಮಾಡಿ ಅವರಿಗೆ ಆದೇಶ ನೀಡಲಾಯಿತು. ಅದೇ ರೀತಿ ಈ ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ, ಸಲಹೆ, ಸೂಚನೆ ಕೊಟ್ಟಿರುವಂತಹ ಕನ್ನಡ ಪರ ಸಂಘಟನೆಗಳು ಹಾಗೂ ಎಲ್ಲ ನಮ್ಮ ಬಂಧು ಮಿತ್ರರು, ಈಗಾಗಲೇ ಕರುನಾಡ ಕಾರ್ಮಿಕರ ವೇದಿಕೆ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದೆ. ಸುಮಾರು ಕಾರ್ಯಕ್ರಮಗಳಾಗಲಿ, ಕಾರ್ಮಿಕರ ಪರ ಹೋರಾಟ ಆಗಲಿ, ಹಾಗಾಗಿ ಆಟೋ ಚಾಲಕರು ತುಂಬ ಪರದಾಡ್ತಾ ಇದ್ರು. ಏನೋ ಸಮಸ್ಯೆ ಆಗ್ತಾ ಇದೆ ಅಂತ ಅವರು ನನ್ನ ಬಳಿ ಬಂದು ಕೋರಿದಾಗ ನಾನಂದೆ, ಆಟೋ ಚಾಲಕರ ಘಟಕ ಕೂಡ ನಮ್ಮ ಹತ್ರ ಇದೆ ನಮ್ಮ ಕರುನಾಡ ಕಾರ್ಮಿಕರ ವೇದಿಕೆಯಲ್ಲಿ, ತಾವು ಬನ್ನಿ, ನಿಮಗೆ ನಾವು ಅಧ್ಯಕ್ಷ ಸ್ಥಾನ ಕೊಡ್ತೀವಿ, ಏನೇ ಸಮಸ್ಯೆ ಇದ್ರೂ ನಮ್ಮ ಸಂಘಟನೆ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳಿ ಧೈರ್ಯ ತುಂಬಿ ಅವರಿಗೆ ಇವತ್ತು ಆದೇಶ ಪ್ರಮಾಣ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು.
ಕರುನಾಡ ಕಾರ್ಮಿಕರ ವೇದಿಕೆಯ ಜಿಲ್ಲಾಧ್ಯಕ್ಷರಾದ Anil Halepurge ಅವರ ನೇತೃತ್ವದ ನೇತೃತ್ವದಲ್ಲಿ ನೂತನವಾಗಿ ತಾಲೂಕಾ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಹಾಗೂ ಆಟೋ ಚಾಲಕರ ಅಧ್ಯಕ್ಷ ನೇಮಕ ಮಾಡಲಾಗಿದೆ. ಆ ನೇಮಕಾತಿಯಲ್ಲಿ ಅವರಿಗೆ ಇನ್ನೂ ಕನ್ನಡಾಂಬೆಯ ಶಕ್ತಿ, ನಾಡು ನುಡಿ ಜಲ ಜಲ ಸಲುವಾಗಿ ಅವರಲ್ಲಿ ಕನ್ನಡಾಂಬೆ ಅಭಿಮಾನ ಹುಟ್ಟಲಿ ಎಂದು ನಾನು ಅಭಿನಂದಿಸುತ್ತೇನೆ. ಹಾಗೂ ಈ ಸಂಘಟನೆ ಇನ್ನೂ ಬಲಿಷ್ಠ ಒಂದು ರಾಜ್ಯ ಮಟ್ಟದಲ್ಲಿ ಗುರುತಿಸಿದಂಥ ಬಲಿಷ್ಠ ಸಂಘಟನೆ ಆಗಿ ಬೆಳೀಲಿ ಎಂದು ನಾನು ಶುಭ ಕೋರುತ್ತೇನೆ.
ನಿಮ್ಮದು ನೀವು ಕೂಡ ಒಂದು ಒಕ್ಕೂಟದ ಸ ಅಧ್ಯಕ್ಷರಿದ್ದೀರಿ, ತಾವು ಕೂಡ ಈ ಸಂಘಟನೆಯಿಂದ ಒಂದು.
ನಾನು ಕೂಡ ನಾನು ಕೂಡ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಕಾರ್ಯಾಧ್ಯಕ್ಷನಾಗಿ ತಿಳಿಸೋದೇನೆಂದರೆ, ಅವರು ನಮ್ಮ ಕನ್ನಡ ಪರದಲ್ಲಿ ಬರೆ ಮಾಡಿಕೊಂಡು ಇನ್ನೂ ನಮ್ಮ ಕನ್ನಡದ ಕೆಲಸಕ್ಕಾಗಿ ನಾವು ಸತತವಾಗಿ ಎಲ್ಲರೂ ಒಗ್ಗಟ್ಟುಗೂಡಿಯಾಗಿ ಒಂದು ಬಲಿಷ್ಠ ಒಂದು ಸಂಘಟನೆ ಕಟ್ಟಿ ಒಂದು ಈ ಶುಭ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ.
ಬೀದರ್ ಜಿಲ್ಲಾ ಕರ್ನಾಟಕ ಕಾರ್ಮಿಕ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ Anil Halepurge ಅವರ ಆದೇಶ ಮೇರೆಗೆ ಇವತ್ತು ಭಾಲ್ಕಿ ತಾಲೂಕಿನ ಕರ್ನಾಟಕ ಕಾರ್ಮಿಕ ವೇದಿಕೆ ಅಧ್ಯಕ್ಷರಾಗಿ ಹಾಗೂ ಆಟೋ ಚಾಲಕ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ Anil Halepurge ಅವರು ಹಾಗೂ ಸಂಗಮೇಶ್ ಗುಮ್ಮೆ ಅವರು, ಕರವೇ ಒಕ್ಕೂಟದ ಕಾರ್ಯಾಧ್ಯಕ್ಷರು ಹಾಗೂ ಕರವೇ ಯುವ ಸೇನೆ ತಾಲೂಕಾಧ್ಯಕ್ಷರಂತ ರಾಜ್ಕುಮಾರ್ ಡಾರ್ಗ ಅವರೇ ಹಾಗೂ ಯುವ ಮುಖಂಡರಂತ ರಾಮ್ ಲಖನ್ ಭಾಗ್ಯಕರ್ ಅವರ ನೇತೃತ್ವದಲ್ಲಿ ಆದೇಶ ಪ್ರಮಾಣ ಪತ್ರವನ್ನು ಇವತ್ತು ಅಧ್ಯಕ್ಷರಿಗೆ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅಧ್ಯಕ್ಷದ ಮೇರೆಗೆ ತಾವು ಒಂದು ಕನ್ನಡ ಕರ್ನಾಟಕದಲ್ಲಿ ಏನೇನೋ ಒಂದು ಆ, ಅತ್ಯಾಚಾರ ಆಗ್ಲತ್ತಾವ ಚಾಲಕರ ಮೇಲೆ, ಆಟೋ ಮೇಲೆ ಮತ್ತು ಇನ್ನೇ ಇನ್ನೇ ಥರ ಎಲ್ಲೆಲ್ಲ ಅತ್ಯಾಚಾರ ನಮ್ಮ ಕರ್ನಾಟಕದಾಗ. ಅವ್ರ ಪರವಾಗಿ ನಮ್ಮ ಜಿಲ್ಲಾಧ್ಯಕ್ಷರು ಹೋರಾಟ ಮಾಡ್ತಾರೆ ಹಾಗೂ ಆಟೋ ಚಾಲಕರು ಅವರು ಹಿಂದೆ ನಿಂತು ಬೆಂಬಲ ಕೊಡುವಂಥ ಕೆಲಸ ನೀವೆಲ್ಲರೂ ಕೂಡ ಮಾಡಬೇಕು. ಯಾಕಂದರೆ ಆಟೋದು ಒಂದೇ ಸಮಸ್ಯೆ ಇಲ್ಲ. ಕರ್ನಾಟಕದಾಗ ಆಟೋ ಚಾಲಕರರ, ಏನ ಕಾರ್ ಚಾಲಕರ, ಏನ ಬೇರೆ ಬೇರೆ ವಿವಿಧ ಚಾಲಕರುಗಳರ. ಇವತ್ತು ಆಟೋ ಚಾಲಕರು ಒಂದು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ ಕರ್ನಾ ಕರ್ನಾಟಕ ಸಲುವಾಗಿ ನೀವು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ರಂದ್ರೆ ನಮ್ಮ ಸಂಘಟನೆದಾಗ ಮತ್ತು ಕೆಲವೊಂದು ವಿವಿಧ ಆ, ಆಟ ಕೆಲವೊಂದು ವಿವಿಧ ಚಾಲಕರು ಕೂಡ ನಮ್ಮ ಸಂಘಟನೆದಾಗ ಬರ್ತಾವ ಅಂಬೋದು ಒಂದು ನಮಗೆ ಆಸೆ ಇದೆ. ನೀವು ಒಂದು ಅಧ್ಯಕ್ಷ ಸ್ಥಾನ ಸ್ವೀಕಾರ ಮಾಡಿದ್ರಿ, ನೀವು ಎಲ್ಲರೂ ಒಂದು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ ಒಂದು ಈ ಕನ್ನಡ ಕರ್ನಾಟಕ ಕಾರ್ಮಿಕರಿಗೆ ಒಳ್ಳೆಯ ರೀತಿಯಿಂದ ಒಂದು ಹೆಸರು ತರುವಾಗೆ ನೀವೆಲ್ಲರೂ ಮಾಡ್ಬೇಕಂತ ಹೇಳಿ ನಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಅಧ್ಯಕ್ಷರು ಕೊಡ್ರಿ ನೀವು. ನೀವು ಬರ್ತಾರೆ ಒಂದೊಂದು ಕೊಡ್ರಿ.
ಯಾರು
ಜೆಂಡ ಜೆಂಡ ಕೊಡ್ರಿ.
ನಿಮ್ದೆಲ್ಲದ್ರಿ? ಇದು ಹಿಡ್ರಿ ಕಸಮ್.
ಆ, ಇರ್ಲಿ ಇರ್ಲಿ. ಯಾರು ಒಂದ್ ಏನೋ ಬರ್ರಿ ಯಾರ.
ಹಾ, ಇರ್ಲಿ ಇರ್ಲಿ, ಅವ್ರೆಲ್ಲಾರ ಇರ್ಲಿ.
ನೀವು ಜೆಂಡ ಕೊಡ್ರಿ. ನಿಮ್ ಕೈಯಾಗ ಕೊಡ್ರಿ. ನೀವು ಕೊಡ್ರಿ. ರೈಟ್. ನೀವು ಇಡ್ತೀನಿ. ಹಾಂ.
ಕರುನಾಡ ಕಾರ್ಮಿಕರ ವೇದಿಕೆಗೆ.